ನಿಮ್ಮ ಹುಟ್ಟುದಪ್ಪ ಅನ್ನೋದು ನನಗೆ ಗೊತ್ತಿರಲಿಲ್ಲ ಬರೀ ಟೈಟ್ ಅನಾವರಣ ಅದೇನೇ ಆಗಲಿ ಮುತ್ತರಸ ಮಳೆ ಮನು ತಮ್ಮದೇ ತಮ್ಮದೇ ಆದಂತಹ ಚಿತ್ರದಲ್ಲಿ ಎಲ್ಲ ರೀತಿಯ ಕಷ್ಟ ಸುಖಗಳನ್ನ ಅನುಭವಿಸಿ ಈಗ ಮುತ್ತರಸದ ಮೂಲಕ ಹೊಸ ಹುಟ್ಟು ಹುಟ್ಟು ಹಬ್ಬದ ದಿನ ಹೊಸ ಟೈಟಲ್ ಲಾಂಚ್ನ ಮೂಲಕ ಈ ಒಂದು ಊಟದ ಬಗ್ಗೆ ಒಂದು ಹೊಸ ಮುದ್ದಲಸರಾಗಿ ನೀವು ಬರ್ತಾ ಇದ್ದೀರಿ ಮುಂದಿನ ದಿನಗಳಲ್ಲಿ ಯಾವ ಮನು ಅಂದ್ರೆ ಮಡೇನೂರು ಮನು ಅನ್ನೋದು ಹೋಗ್ಬಿಟ್ಟು ಮುದ್ದಲಸ ಮನು ಅನ್ನೋದಾಗುತ್ತೆ ಎಂ ಎಂ ಅಂತ ಆಗ್ಬೋದು ಆಗಲಿ ಆಗಲಿ ಅನ್ನೋದೇ ನಮ್ಮೆಲ್ಲರ ಆಸೆ ಎಲ್ಲ ಎಲ್ಲ ರೀತಿಯಿಂದ ಇವ್ರದ್ದು ಸಮಸ್ಯೆಗಳಾಗಿತ್ತು ಆ ಸಮಸ್ಯೆಗಳಾದಾಗ ಬಹಳಷ್ಟು ಜನ ಚಿತ್ರರಂಗದವರಾಗಿರ್ಬೋದು ನಮ್ಮ ಏನಾರ ರಮೇಶ್ ಬಹಳಷ್ಟು ಜನ ನಿಮ್ಮ ಜೊತೆನಲ್ಲಿ ಕೈ ಜೋಡಿಸಿದ್ರು ಅದು ನಿಮ್ಮ ಒಳ್ಳೆ ತನಕ ಏನೋ ಆಮೇಲೆ ಅದು ಕಾನೂನು ಅಂಗಡದಲ್ಲಿದ್ದರೆ ಅದರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋದು ಕೂಡ ಕ್ಲಿಯರ್ ಆಗಿದೆ ಅಲ್ವಾ ಓಕೆ ಸೊ ನಿಮಗೆ ಅದರಲ್ಲಿ ಜಯ ಸಿಕ್ಕಿದೆ ನೀವು ನಿರಪರಾಧಿಗಳು ಹೋದಕ್ಕಾಗಿದೆ ವೆರಿ ಗುಡ್ ಸೊ ಹುಟ್ಟದ ಹಬ್ಬದ ದಿನ ಅದು ಕೂಡ ಅದು ಅದೇ ಹೋಗಿದ್ದು ವೆರಿ ಗುಡ್ ಸೊ ಇವತ್ತು ಎರಡು ಟೈಟ್ ಒಂದು ವಿಚಾರಣೆ ಏನೊಂದು ಮುತ್ತರಸ ರಸ ಓಕೆ ಮುಕ್ತ ವಿಚಾರಣೆ ಆಗೋದು ಬೇಡ ಅಂತ ಹೇಳಿ ಒಳ್ಳೆಯದಾಗ್ಲಿ ಆ ದಿ ಬೆಸ್ಟ್ ನನಗೆ ಕಾರ್ಯಕಾರಿ ಸಮಿತಿಯ ಸಭೆ ಇರೋದ್ರಿಂದ ನಾನು ಒಬ್ಬ ಅಧ್ಯಕ್ಷನಾಗಿರೋದ್ರಿಂದ ನಾನು ಇಮಿಡಿಯೇಟ್ ಆಗಿ ಹೋಗಲೇಬೇಕಾಗಿದೆ ದಯವಿಟ್ಟು ದಯಮಾಡಿ ಯಾರು ಅನಿಂತ ಪೌಸ ಬೇಡ ಆ ದಿ ಬೆಸ್ಟ್ ಊಟದ ಶುಭಾಶಯಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಓಮೇಶ್ಜಿ ನಮ್ಮ ನನ್ನ ಮತ್ತೆ ನಿರ್ಮಾಪಕ ನಟರಾಜ್ ಅವರು ಸರಿ ಸುಮಾರು ಒಂದು ಮೂವತ್ತು ವರ್ಷದ ಸ್ನೇಹಿತರು ಎಡಬಿಡದೆ ಎಲ್ಲ ಯಾವುದೇ ಹೋರಾಟಗಳಾಗಲಿ ಯಾವುದೇ ಚಿತ್ರರಂಗದ ಹಿರಿಯ ನಟಗಳಾಗಲಿ ಅವ್ರುಗಳು ವಿಚಾರ ಬಂದಾಗ ಅದನ್ನು ವರ್ಷ ವರ್ಷ ತಮ್ಮದೇ ಆದಂತಹ ಕುಟುಂಬದ ಕಾರ್ಯಕ್ರಮ ನರೇಂಜಲ್ಲಿ ಗಾಂಧಿನಗರದಲ್ಲಿ ಮಾಡ್ತಾರೆ ನಾನೇ ಸರಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನೋಡಿದ್ದೀನಿ ನೀವು ಈ ಚಿತ್ರದ ನಿರ್ಮಾಪಕರು ನಿಮಗೆ ಈ ಮುತ್ತರಸ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಬಲವನ್ನ ಬಲಪಡಿಸಲಿ ಅಂತ ಹೇಳಿ ನಾನು ಥ್ಯಾಂಕ್ ಯು ಸರಿ ನಾನು ನೋಡೋಣ ಮಾರ್ಕೆಟ್ ಅಲ್ಲಿ ಹೊರಟಿದೆ ನಿರ್ಮಾಪಕರಾದಂತಹ ಕೆ ಎಂ ನಟರಾಜ್ ಅವರಿಗೆ ಶುಭವಾಗಲಿ ಅದನ್ನು ಮುಂದೆ ಹಾರಿಸ್ತಾ ಶುಭವಾಗಲಿ ಅಂತ ಹಾರಿಸಿ ನಮಸ್ಕಾರ ಈ ದಿನ ನೆನ್ಮಾತಾಡಿರುವಂತ ಮಳೆನವ್ರೂ ಎಲ್ಲ ಗೊತ್ತಿದೆ ಕೆಲವೇ ತಿಂಗಳ ಹಿಂದೆ ಏನೆಲ್ಲ ನೋವು ಅನ್ಭವಿಸ್ತಾ ಆತನ ಸಿನಿಮಾ ಕುಲದಲ್ಲಿ ಕೀಳಾವುದು ಕುಲದಲ್ಲಿ ಕೀಳಾವುದು ಚಿತ್ರದಲ್ಲಿ ಅದೆಷ್ಟು ಸಾವರ್ಸತಿ ನಾನು ಉದ್ದರ್ಸ ಅಂತ ಕರ್ತಿದ್ದೆ ಗೊತ್ತಿಲ್ಲ ಗುಲದಲ್ಲಿ ಕೇಳಬಹುದು ಚಿತ್ರದ ಮುತ್ತರಸನ ಪಾತ್ರ ಏನಿತ್ತು ಅಲ್ಲಿ ಆ ಹೆಸರು ಇವತ್ತು ಹೊಸ ಚಿತ್ರದ ಡೈಟರ್ ಆಗಿದೆ ಬಹಳ ಖುಷಿ ಆಯ್ತು ಬಹಳ ಒಳ್ಳೆ ಹೆಸರು ಯೋಗರಾಜ್ ಭಟ್ರು ಇಟ್ಟಂತ ಹೆಸರು ಗುಲದಲ್ಲಿ ಅಲ್ಲಿ ಮುತ್ತರಸನ್ಗೆ ಗಾಡ್ ಫಾದರ್ ಆಗಲಿ ತಂದೆ ಆಗಿತ್ತು ಒಳ್ಳೆ ಪಾತ್ರದಲ್ಲಿ ಅಭಿನಯಿಸಿದ್ದೆ ಆ ಚಿತ್ರದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನೆಷ್ಟು ನೋವು ಅನುಭವಿಸಿದೆ ಅನ್ನೋದು ನೋಡಿರ್ತೀನ ಸೊ ಎಲ್ಲ ಕಹಿ ಘಟನೆಗಳ ಮರೆತು ಇವತ್ತು ನಮ್ಮ ಮುತರ್ಸ ಅಂದರೆ ಮನು ಬರ್ತಾರೆ ಆ ಥರ ಎರಡು ಸಿನಿಮಾದಲ್ಲಿ ಹಿಂದಿನ ಸಿನಿಮಾ ನಿರ್ಮಾಪಕರು ನಟರಾಜ್ ಅವರು ಅವರೇ ಮುತರಸ ನಿರ್ಮಾಪಕರು ಕೇದಾರ ಕೇದಾರನಾಥ್ ಕೇದಾರನಾಥ್ ಕೂಲಿಫಾರಮ್ ಅಂತ ಬಹಳಷ್ಟು ಜನ ನೋಡಿಲ್ಲ ಒಳ್ಳೆ ಕಂಟೆಂಟ್ ಸೊ ಈ ಮುತ್ತರಸ ಚಿತ್ರದಿಂದ ಮನುಗೆ ಶುಭಾರಂಭ ಆಗಲಿ ಅವನ ಹುಟ್ಟುಹಬ್ಬದ ದಿನ ಅಂತ ಅಂದ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊಡ್ತೀನಿ ವಸಿಷ್ಠ ಅವರು ಈಗ ತಾನೇ ಬಂದರು ಸ್ವಲ್ಪ ಬೆಂಗ್ಳೂರು ಟ್ರಾಫಿಕ್ ಗೊತ್ತಲ್ಲ ಮನು ದ ಬೆಸ್ಟ್ ಹುಟ್ಟುಹಬ್ಬದ ಶುಭಾಶಯಗಳು ಮುಕ್ತ ಚಿತ್ರದಿಂದ ಇವತ್ತಿಂದ ನಿನಗೆ ಹಿಡಿದಂಥದ್ದು ಎಲ್ಲ ಬಿಟ್ಟು ಹೋಗಿ ಶುಭಾರಂಭ ಆಗಲಿ ಅಂತ ಈ ಮುಕ್ತ ಆರೈಸಿದೀನಿ ಆ ನಟರಾಜ್ ಅವ್ರಿಗೂ ದ ಬೆಸ್ಟ್ ಒಳ್ಳೆಯದಾಗಲಿ ನಟರಾಜ್ ಅವರೇ ಬಹಳ ದೂರದಿಂದ ಬಂದಿದ್ದಾರೆ ಮಂಜಮ್ಮ ಜಕ್ತಿಯವರು ಅವರು ಶುಭ ಹಾರೈಸಿದರೆ ನಿಮ್ದೆಲ್ಲ ಗೆಲುವಿನ ನಡೆಯುತ್ತೆ ಅಂತ ನಾನು ಅದು ಭಾವಿಸ್ತೀನಿ ನಮಸ್ಕಾರ ಬದಲಿಗೆ ಮಾಧ್ಯಮ ಮಿತ್ರರಿಗೆ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಎಲ್ರಿಗೂ ಕೂಡ ತುಂಬ ಧನ್ಯವಾದ ಯಾಕೆ ಅಂದರೆ ಒಂದು ಹಳೆ ಕತೆ ಒಂದು ಕೆಟ್ಕನ್ಸ್ ಅಂತ ಎಲ್ಲ ಮಾಡ್ತಿದ್ದೀವಿ ಇವತ್ತು ಯಾವುದೂ ನೆನ್ಪು ಮಾಡ್ಕೊಳ್ಳೋದು ಬೇಡ ಅದಕ್ಕೆ ಸಪೋರ್ಟ್ ಮಾಡೋದು ನೆನ್ಪು ಮಾಡ್ಕೊಳೇಬೇಕು ಇಲ್ಲಾಂದರೆ ಸಪೋರ್ಟಿಂದ ಆಗೋಲ್ಲ ಆಗೋದ್ರೆ ಮಾಧ್ಯಮ ಮಿತ್ರರಿಂದ ಹಿಡಿದು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ರ ಇಲ್ಲಾಂದ್ರೆ ನಾನು ಮತ್ತೆ ಸಿನಿಮಾ ಆಗ್ತಿರಲಿಲ್ಲ ಇದಕ್ಕೆ ವಿಶೇಷವಾಗಿ ಸ್ಪೆಷಲ್ ಥ್ಯಾಂಕ್ಸ್ ಎಲ್ಲರಿಗೂ ನಾವು ಎನ್ ಆರ್ ರಮೇಶ್ ಅಣ್ಣವ್ರಿಗೆ ಹೇಳೇಬೇಕು ನಮಗೆ ಶಿವಕುಮಾರ್ ನಾಯಕ್ ಸರ್ ಆಮೇಲೆ ಪ್ರತಿಯೊಬ್ಬರು ನಮ್ಮ ಕೆ ರಾಮನಾರಾಯಣ್ ಸರ್ ಎಲ್ಲರನ್ನೂ ಕೂಡ ಮೀಟ್ ಮಾಡಿದೆ ಎಲ್ಲರೂ ಕೂಡ ಒಳ್ಳೊಳ್ಳೆ ಸಪೋರ್ಟ್ ಮಾಡಿದರು ವಿಶೇಷವಾಗಿ ಆದವ್ರ ಕರ್ನಾಟಕ ಕರ್ನಾಟಕದ ಜನತೆ ದರ್ಶನ್ ಸರ್ ಮತ್ತು ದರ್ಶನ್ ಸರ್ ಫ್ಯಾನ್ಸು ಅವರು ಮತ್ತು ಅವ್ರ ಫ್ಯಾನ್ಸು ಮತ್ತು ಧ್ರುವಣ್ಣ ಧ್ರುವವ್ರ ಫ್ಯಾನ್ಸು ಎಲ್ಲರಿಗೂ ಕೂಡ ತುಂಬ ರೊಂದಿಗೆ ಧನ್ಯವಾದಗಳು ಇಲ್ಲಿಂದಲೇ ಕೂಡ ಎಲ್ಲರಿಗೂ ನಮಸ್ಕಾರ ಮಾಡ್ತೀನಿ ಥ್ಯಾಂಕ್ ಯು ಮತ್ತೊಮ್ಮೆ ಸಪೋರ್ಟ್ ಮಾಡಿದಕ್ಕೆ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದೇ ಮತ್ತೆಲ್ಲರಿಗೂ ಕೂಡ ಒಂದು ಫೋನಲ್ಲಿ ಇದೂ ಹೇಳಿದೆ ನಮ್ಮ ಎಲ್ರಿಗೂ ಕೂಡ ಅವರಿಗೆ ನಾವು ಸುಮಾರು ಒಂದು ಏಳು ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದೀವಿ ಈಗ ತಲವಾರ ಅನ್ನೋ ಒಂದು ಸಿನಿಮಾನು ಕೂಡ ಡಬ್ಬಿಂಗ್ ಡಬ್ಬಿಂಗಿಗೆ ಮುಗೀತು ಫುಲ್ಲು ಅವರ ಜೊತೆ ಫುಲ್ಲು ಸಿನಿಮಾ ಪೂರ್ತಿ ಒಂದು ಸ್ನೇಹಿತನ ಒಂದು ಪಾತ್ರ ಫುಲ್ ಒಂದು ಲೀಡರ್ ಅವರ ಜೊತೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ತುಂಬ ಖುಷಿಯಾಗಿದೆ ಥ್ಯಾಂಕ್ಸ್ ಅಣ್ಣ ಒಂದು ಆಶೀರ್ವಾದ ಮಾಡೋದು ಬಂದಿದ್ದಕ್ಕೆ ಹಾಗೆ ಅಮ್ಮ ಒಂದೇ ಒಂದು ಫೋನು ಯಾರು ಕೂಡ ಒಂದೇ ಒಂದು ಕಾಲಲ್ಲಿ ಯಾರು ಕೂಡ ಬರಲ್ಲ ಆಗಲ್ಲ ಅಂತ ಹೇಳಿಲ್ಲ ಎಲ್ಲರೂ ಕೂಡ ಅಮ್ಮ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳ್ತೀನಿ ಆಮೇಲೆ ಹಿರಿಯ ನಟರಾದಂತಹ ಅವರು ಅವರ ಒಂದು ಆಶೀರ್ವಾದ ತುಂಬ ಖುಷಿಯಾಗುತ್ತೆ ಥ್ಯಾಂಕ್ಸ್ ಹಣ ಬಂದಿದ್ದಕ್ಕೆ ಹಾಗೆ ಕಲಿ ಸುಬಣ್ಣ ಅಣ್ಣ ಥ್ಯಾಂಕ್ಸಣ ಒಂದು ಆಲ್ಮೋಸ್ಟ್ ಇದು ಮೂರನೇ ಸಿನಿಮಾ ಇದಕ್ಕೂ ಇದು ಇದ್ರಲ್ಲೂ ಒಂದು ಕ್ಯಾರೆಕ್ಟರ್ ಇದೆ ಸುಬರ್ಣ ಅವರಿಗೆ ನಮ್ಮ ಕುಲದಲ್ಲಿ ಕೇಳಿ ಅಂತ ಫುಲ್ ಅಪ್ರಹ ಮಾಡ್ಯಾಕವ್ರೆ ಇದ್ರಲ್ಲೂ ಒಳ್ಳೆ ಕ್ಯಾರೆಕ್ಟ್ ಇದೆ ಖಂಡಿತ ಥ್ಯಾಂಕ್ಸ್ ಹಣ ಆಮೇಲೆ ನಮ್ಮ ನಿರ್ಮಾಪಕರು ಕೆ ಎಂ ನಟರಾಜ್ ಸರ್ ಇದಕ್ಕೆ ಎರಡನೇ ಸಿನಿಮಾ ನಾವು ಮಾಡ್ತಾ ಇರೋದು ನಮ್ಮ ಸ್ವಾಮಿಗೌಡರು ಅಂತ ಅವರು ಅಪ್ರಾಪೇಷನ್ ಹೋಗಿದ್ದಾರೆ ಇಬ್ರು ಸೇರಿ ಒಂದು ಮನಸ್ಸು ಮಾಡಿ ನಾನು ರಾಜೇಶ್ವರ ಸಾಲಂಡಿ ಅವ್ರ ಹತ್ರ ಒಂದು ಡಿಸ್ಕಷನ್ ನಡೀತಾ ಇದ್ದಾದ್ಮೇಲೆ ಏನು ಮಾಡೋದು ಹಿಂಗೆ ಏನು ಕತೆ ಅಂತ ಒಂದು ಒಳ್ಳೆಯ ಕತೆ ತಂದರು ಅದು ಏನು ಈಗೇನು ನಡೆದಿರೋಂಥ ಒಂದು ಕತೆ ಏನೋ ಬೇಡಿ ಎಲ್ಲ ನೋಡ್ಬಿಟ್ಟು ಇದನ್ನೆಲ್ಲ ಸೇರಿಸ್ಬಿಡೋಣ ಅಂತ ಅನ್ಕಬೇಡಿ ಒಂದು ಚಿಕ್ಕದೊಂದು ಐವತ್ತು ಪರ್ಸೆಂಟ್ ಅಷ್ಟೇ ಇರುತ್ತೆ ಮಿಕ್ಕಿದೆಲ್ಲ ಸಿನಿಮಾಟಿಕ್ ಆಗಿ ಚೆನ್ನಾಗಿ ಬರೆದಿದ್ದಾರೆ ಡೈರೆಕ್ಟರ್ ಯಾರು ಅನ್ನೋದು ಏನು ಕಟ್ಟಿರೋದು ದೊಡ್ಡ ಟೀಮೇ ಇದೆ ಮ್ಯೂಸಿಕ್ ಡೈರೆಕ್ಟರ್ ಪ್ರತಿಯೊಬ್ಬರು ಒಳ್ಳೆ ದೊಡ್ಡ ಟೀಮ್ ಟೀಮಿದೆ ಕುಂಬಳುಕಾಯಿಯಾದವರೆಗೂ ಸಿನಿಮಾ ರಿವೀಲ್ ಮಾಡೋದೇ ಬೇಡ ಅಂತ ನಾವೇ ಆಗಿ ಇಟ್ಬಿಟ್ಟಿದ್ದೀವಿ ಏಕೆಂದರೆ ವಸತಿ ಎಲ್ಲನೂ ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಡೈರೆಕ್ಟ್ರ್ ಎರಡು ಎರಡು ಮೂರು ಮೂರು ಜನ ಎಲ್ಲ ಚೇಂಜ್ ಆದರು ಹಂಗಾಗಿ ಈ ಸಲ ಸಿನಿಮಾ ಕುಂಬಳಕಾಯಿ ಆಗೋರು ಯಾವುದೇ ಕಾರಣಕ್ಕೂ ನಾವು ಯಾವುದೋ ರಿವೀಲ್ ಮಾಡೋದೇ ಬೇಡ ಅಂತ ನಿರ್ಮಾಪಕರು ನಾವು ರೈಟ್ರು ಎಲ್ಲರೂ ಕೂಡ ಡಿಸ್ಕಷನ್ ಮಾಡಿದ್ದೀವಿ ಒಂದು ಹೊಸ ಸುದ್ದಿಯೊಂದಿಗೆ ಅತಿ ಶೀಘ್ರದಲ್ಲಿ ಎಲ್ಲರೂ ಕೂಡ ತಂಡ ಬರ್ತೀವಿ ಈಗ ಕತೆ ಹೇಳೋದಾದರೆ ಒಂದು ಮಾಸ್ ಒಂದು ಕಾಮಿಡಿ ಒಂದು ಎಮೋಷನಲ್ ಒಂದು ಮಿಕ್ಸ್ ಆಗಿರುವಂಥ ಸಿನಿಮಾ ರಸ ಇದು ತುಂಬ ಒಂದು ಒಳ್ಳೆ ಸಸ್ಪೆನ್ಸ್ ಆಗಿ ಒಂದು ಚೆನ್ನಾಗಿ ಹೋಗ್ತಿದೆ ಇದ್ರ ಕತೆ ಇನ್ನೂ ನಮ್ಮ ಅಪ್ರೆಸ್ ಅಲ್ಲೆಲ್ಲ ಕ್ಲಿಯರ್ ಆಗುತ್ತೆ ವಿಚಾರಣೆ ಸಿನಿಮಾ ಅವರ ನಿರ್ದೇಶನ ರಮೇಶ್ ಸರ್ ಒಂದು ನಿರ್ಮಾಣ ಅದು ಒಂದು ಎರಡು ವರ್ಷದ ಮುಂಚೆ ಮುಗಿಸಿದೆ ಸ್ವಲ್ಪ ಏರ್ ಸ್ಟೈಲಲ್ಲಿ ಇರೋದ್ರಿಂದ ಸ್ವಲ್ಪ ಕ್ಯಾಚ್ ವರ್ಕ್ ಇತ್ತು ಇವಾಗ ಮುಗಿಸಿ ಗುಬ್ಳಕಾಯಿ ಮುಗಿಸಿ ಸಿನಿಮಾ ರಿಲೀಸಿಗೆ ಆಲ್ಮೋಸ್ಟ್ ಡಬ್ಬಿಂಗ್ ರೆಡಿ ಇದೆ ಸಿನ್ಮಾ ಆಮೇಲೆ ಈ ಈ ವಿಚಾರದಲ್ಲಿ ನೆನ್ಕೋಬೇಕು ಅಂದರೆ ನಾನು ಮೇನ್ ನಮ್ಮ ನಿರ್ಮಾಪಕರು ಸಂತೋಷ್ ಸರ್ ಮತ್ತು ವಿದ್ಯಾಕ ಅವರ ಒಂದು ಆಶೀರ್ವಾದ ಮತ್ತು ನಮ್ಮ ಗಾಡ್ ಫಾದರ್ ನಮ್ಮ ಯೋಗರಾಜ್ ಭಟ್ರು ಸರ್ ಕೆ ರಾಮನಾರಾಯಣ್ ಸರ್ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು ಹಾಗೆ ವಿಶೇಷವಾಗಿ ನಮ್ಮ ಸುಧೇಂದ್ರ ವೆಂಕಟೇಶಣ್ಣ ಹಾಗೂ ಅನಿಲಯಾದವರೇ ನಮಸ್ತೆ ಎಲ್ಲಿದ್ದರೆ ಗೊತ್ತಿಲ್ಲ ತುಂಬಾ ಥ್ಯಾಂಕ್ಸ್ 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 ಎಲ್ರೂ ಥ್ಯಾಂಕ್ಸ್ ಥ್ಯಾಂಕ್ ಯು ಪ್ರಶ್ನೆ ಇನ್ನು ಒಂದು ಒಂದುವರೆ ತಿಂಗಳಾಯಿತು ಸರ್ ವಿಚಾರಣೆ ಡಿಸೆಂಬರ್ ಅಂತ ಅಕಂಡಿದ್ದೀವಿ ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳಿದ್ರಿಂದ ಸ್ವಲ್ಪ ಇನ್ನೇ ಮುಂದೆ ನೋಡ್ಕಂಡು ಬರಬೇಕು ಅಂತ ಅನ್ಕೊಂಡೀವಿ ಹಬ್ಬ ಸರ್ ಎಲ್ಲರನ್ನು ಕರೆದಿದ್ದೀವಿ ಬಟ್ ಇವತ್ತು ಅವರು ಇದ್ದಕ್ಕಿದಂಗೆ ಒಂದು ವಾರದಲ್ಲಿ ಸೆಟ್ ಆಗಿರೋದ್ರಿಂದ ಅವರು ಸ್ವಲ್ಪ ಪ್ರೊಡ್ಯೂಸರ್ನ ಬೇರೆ ಕಥೆಯನ್ನು ನೋಡಕ್ಕೆ ಹೋಗಿದ್ದಾರೆ ಅಂತಂದು ಪ್ರೊಡ್ಯೂಸರ್ ಜೊತೆ ಮಾತಾಡ್ತಾರೆ ಅಂದ್ರೆ ಹಂಗಾಗಿ ಪ್ರತಿಯೊಬ್ಬರು ಹೇಳಿದ್ದೀನಿ ಬಟೋರ್ ಸರ್ ಇಲ್ಲ ಆರು ಹದಿನಾಲ್ಕು ತಾರೀಕು ಬರ್ತಾರೆ ಹೇಳಿದ್ದೀವಿ ಹೇಳಿದ್ವಿ ಹೋಗಿದ್ದು ಪ್ರೊಡ್ಯೂಸರ್ ಮನೆ ಹತ್ರನೂ ಹೋಗಿದ್ದು ಅವರು ಕೂಡ ಇಲ್ಲ ಹಾಗಾಗಿ ಹಂಗಾಗಿ ಮಾತಾಡ್ಸಿಬಿಟ್ಟು ಒಳ್ಳೇದಾಗ್ಲಿ ಇನ್ನು ನಮ್ಮ ನೆನ್ಮಾಬೇಕಾದಂತಹ ಕೇಂದ್ರ ಕ್ಯಾನ್ಸರ್ ಏನ್ ಹೇಳ್ತಾರೆ ನಮಸ್ತೆ ಮೊದಲಿಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ಇಲ್ಲಿ ವೇದಿಕೆ ಮೇಲೆ ಇರುವ ಎಲ್ಲರಿಗೂ ನನ್ನ ಒಂದನೆ ಇದು ನಂದು ಮನು ಅವ್ರದ್ದು ಎರಡನೇ ಸಿನಿಮಾ ಮೊದಲಿಗೆ ಕೇದಾರ್ನಾಥ್ ಕೋರಿ ಫಾರ್ಮ್ ಅಂತ ಒಂದು ಮಾಡಿದ್ರಿ ಅದಾದ್ಮೇಲೆ ಇದು ಈಗ ಹೊಸದಾಗಿ ಒಂದು ಲಾಂಚ್ ಮಾಡ್ತಾ ಇದ್ದೀವಿ ಅವನದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಹಂಗಾಗಿ ನಮ್ಮ ಹತ್ರ ಬಂದು ಎಲ್ಲ ಕುತ್ಕೊಂಡು ಸಾರಿಗೆ ಮಾಡಿಕೊಂಡು ಉಮೇಶ್ ಅವರು ಬಂದಿದ್ದಾರೆ ಸರ್ ನಿಮ್ಮ ಶುಭಾಶಯ ಮಿತ್ರರಿಗೆ ಮತ್ತೆ ಪತ್ರಕರ್ತರಿಗೆಲ್ಲ ನಮಸ್ಕಾರ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಾಗಿರುವ ಎಲ್ಲ ನಮ್ಮ ನಿರ್ಮಾಪಕರಿರ್ಬೋದು ವಶಿಷ್ಠ ಇರ್ಬೋದು ನಮ್ಮ ಎಲ್ಲ ಕಲಾವಿದರ ತಂಡ ಇರ್ಬೋದು ಮತ್ತು ಮಳೆನೂರು ಮನು ಇವತ್ತು ಸಂತೋಷ ಏನಪ್ಪಾ ಅಂತಂದರೆ ಪುಟ್ಟಿದ ಹಬ್ಬದಿಂದ ಮುಕ್ತರಸ ಹೆಸರು ಭಾಳ ಚೆನ್ನಾಗಿದೆ ಭಾಳ ಚೆನ್ನಾಗಿದೆ ಮುಕ್ತರಸ ಅನ್ನೋದು ಅದು ಅದು ಮಹಾರಾಜರ ಕಾಲದಿಂದಲೂ ಅದು ಆ ಮುಕ್ತರಸ ಅನ್ನೋದೊಂದು ಓದಿದೆ ಅದು ರಾಜಮಾರತ್ ಯಾವುದೋ ಇದು ವಂಶದಿಂದ ಬಂದದ್ದು ಮುಕ್ತರ ಸಂತ ಆ ಒಂದು ಟೈಟ್ಲು ಬಹಳ ಚೆನ್ನಾಗಿದೆ ಮತ್ತು ನಮ್ಮ ಮನೋರವರು ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ ಇವೆಲ್ಲ ಹಳೆಯದೆಲ್ಲ ಇದಾಗಿದೆ ಕ್ಲಿಯರ್ ಆಗಿದೆ ಇವತ್ತು ಭಗವಂತ ಅವರಿಗೆ ಮತ್ತೆ ಒಂದು ಒಳ್ಳೆಯ ಕಾಲವನ್ನು ಕರುಣಿಸಿದಾನೆ ಅದಕ್ಕೆ ಎಲ್ಲರೂ ಕಾರಣ ಯಾಕೆಂದರೆ ಯಾರೋ ಒಬ್ಬರು ಜಾರದಾಗ ಕೈ ಹಿಡಿದುತ್ತವ್ರು ಅನೇಕರು ಇರ್ತಾರೆ ಕೆಲವು ಕೆಲವರು ಸಂತೋಷ ಪಡ್ತಾರೆ ಅವ್ರಿಗೇನು ಮಾಡೋಕ್ಕಾಗಲ್ಲ ಆದರೆ ಕೈ ಹಿಡಿದು ಎದ್ದಾರಲ್ಲ ಅವರೇ ಮುಖ್ಯ ಅದೇ ಥರ ಅವ್ರನ್ನ ಮತ್ತೆ ಒಂದು ಕೈ ಹಿಡಿದೈತಿ ಒಂದು ಮತ್ತೆ ಒಂದು ಚಿತ್ರರಂಗಕ್ಕೆ ಒಂದು ಅವರಿಂದ ಆದ ಸೇವೆ ಮಾಡ್ಬೇಕಲ್ವಾ ಅದಕ್ಕೋಸ್ಕರ ತಕ್ಕ ಒಂದು ಅವ್ರನ್ನ ಒಳ್ಳೆಯ ಕೆಲಸ ಮಾಡಿದ್ದಾರೆ ಮತ್ತೆ ಮನೋರವರು ನಾವೇನು ಹೇಳಬೇಕಾಗಿಲ್ಲ ಎಲ್ಲ ಗೊತ್ತಿದೆ ತಿಳಿದು ಆದ್ರೂ ಸಹಿತ ಒಳ್ಳೆಯ ಒಂದು ಕಲಾವಿದರಾಗಿ ಮತ್ತು ಒಳ್ಳೆಯ ನಿರ್ಮಾಪಕರಾಗಿ ಒಳ್ಳೆಯ ಕಲಾವಿದರಾಗಿ ಮತ್ತು ನಮ್ಮ ಇಡೀ ಕನ್ನಡ ಜನತೆಗೆ ಇಡೀ ಕನ್ನಡ ಜನತೆಗೆ ನಿಮ್ಮ ಒಂದು ಕಲಾ ಸೇವೆ ಒಂದು ಪ್ರತಿಭೆ ಪ್ರತಿಭಾ ಎಲ್ಲ ಅವರಿಗೆ ಅವರ ಸೇವೆ ಮಾಡಿಕೊಂಡಿರಲಿ ನೀವು ನಿಮ್ಮ ಸೇವೆ ಅದ ಅವಿರುದ್ಧವಾಗಿ ಕರ್ನಾಟಕದಲ್ಲಿರಲಿ ಕನ್ನಡ ತಾಯಿ ಗೋರೀಶ್ವರಿ ನಿಮಗೆ ಖಂಡಿತ ಒಳ್ಳೇದು ಮಾಡ್ತಾರೆ ಮತ್ತು ನಮ್ಮೆಲ್ಲರ ಒಂದು ಅಭಿಮಾನ ಆಶೀರ್ವಾದ ಪ್ರೀತಿ ನಿಮ್ಮಲ್ಲಿರುತ್ತೆ ಮಾಡಲಿ ಪದ್ಮಶ್ರೀ ಪುರಸ್ಕೃತಿ ಅನ್ನೋದು ಎಲ್ಲರಿಗೂ ಗೊತ್ತು ಸಿಗೋದು ಆದ್ರೆ ಅವರ ಆತ್ಮಕಥೆಯನ್ನು ಕೇಳಿ ಬಹಳ ಖುಷಿ ಆಯ್ತು ಹದಿನಾರು ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕವಾಗಿದೆ ಅದರ ಆತ್ಮಕತೆ ಸೂಪರ್ ಅಮ್ಮ ಅವ್ರಿಗೆ ಆಶೀರ್ವಾದ ಮಾಡ್ತಾ ಏನ್ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಮತ್ತು ದಿವ್ಯಾಗೆ ಎಲ್ಲರಿಗೂ ಮಂಜನ್ನ ಜ್ಯೋಗಿಯ ಅನಂತ ಅನಂತ ನಮಸ್ಕಾರಗಳು ನನಗೆ ತುಂಬ ಖುಷಿಯಾಯಿತು ಯಾಕಂದರೆ ನಡೆಯೋ ಮನುಷ್ಯನೇ ಎಡುವುದು ಜಾಸ್ತಿ ಕುಳಿತ ಮನಸ್ಸು ಯಾವತ್ತೂ ಎಡೋಕ್ಕೆ ಸಾಧ್ಯ ಇಲ್ಲ ಮನು ಎಡವಿತ ಆ ಮತ್ತೆ ಬೀಳಲಿಲ್ಲ ಮತ್ತೆ ಪುಟ್ಟದ್ದು ಎದ್ದಿದ್ದಾರೆ ಮೇಲೆ ದೇವರು ಒಳ್ಳೆಯದಾಗಲಿ ಅದು ಇರೋದೇ ಬೇಡ ಜೀವನದಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ ಎಲ್ಲರೂ ತಪ್ಪು ಮಾಡಿರ್ತಾರೆ ರಾಜ ಕಾಲದಿಂದ ದೇವಾನ ದೇವತೆಗಳಿಂದ ತಪ್ಪು ಮಾಡಿರ್ತಾರೆ ತಪ್ಪು ಮಾಡದೇ ಇರೋರು ಯಾರು ಅಲ್ಲ ಅಂಥ ತಪ್ಪು ಎಲ್ಲರ ಬದುಕಿನಲ್ಲಿ ಆಗಿರುತ್ತೆ ಅದನ್ನು ತಿದ್ದುಕೊಂಡು ನಡೆಯೋನೇ ನಿಜವಾದ ಮನುಷ್ಯ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ ನಿಜವಾಗೂ ನೀನು ಆ ಥರ ಆಗಿದ್ದು ಏನಪ್ಪ ನನ್ನ ಅನಿಸಿಕೆ ಅಂದರೆ ನಿನ್ನನ್ನು ನೀನು ಗುರುತಿಸ್ಕೊಂಡಂಗಾಯ್ತು ಮಡೇನೂರು ಮನು ಅಂದರೆ ಯಾರು ಅಂತ ಆ ವಿಚಾರದಿಂದ ಎಲ್ಲರಿಗೂ ಗೊತ್ತಾಗುತ್ತೆ ಮೀಡಿಯಾದಲ್ಲೆಲ್ಲ ಅದು ತುಂಬ ಹರಿದಾಡ್ತು ತುಂಬ ಓಡಾಡ್ತು ಮ ಮಡೇನೂರು ಮನು ಯಾರು ಅಂತ ಇಡೀ ಚಿತ್ರರಂಗಕ್ಕೆ ಇಡೀ ಕರ್ನಾಟಕದ ಕರ್ನಾಟಕದ ಕಲಾವಿದರಿಗೆ ಮತ್ತು ಕಲಾಭಿಮಾನಿಗಳಿಗೆ ನೀನು ಯಾರು ಅಂತ ಗೊತ್ತಾಯಿತು ಇವತ್ತು ನಮ್ಮನೇಲಿ ಯಾರು ಗುರ್ಸೋದಿಲ್ಲ ನಮ್ಮನ್ನು ನಾವು ಹುರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ನೀನೇನೇ ತಪ್ಪು ಮಾಡಿದ್ರು ಮತ್ತೆ ಮುತ್ತರಸ ಅನ್ನೋ ಒಂದು ಸಿನಿಮಾವನ್ನು ನಟರಾಜ್ ಅವರು ನಿಮಗೆ ಸಿಕ್ಕಿದ್ದಾರೆ ಆ ನಟರಾಜ್ ಅವರ ಕೈಯಲ್ಲಿ ಇನ್ನೂ ಅತ್ಯುನ್ನತ ಕನ್ನಡ ಸಿನಿಮಾಗಳು ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಮುತ್ತರಸ ನಮ್ಮ ಮಡೇನೂರು ಮನುಗ ಜೀವನದಲ್ಲಿ ಮುತ್ತುಗಳ ರಸದಂತಣ ಇನ್ನು ಮುಂದೆ ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನನಗೆ ತುಂಬ ಖುಷಿಯಾಯಿತು ಇವತ್ತು ಅಷ್ಟು ದೂರದಿಂದ ನನ್ನನ್ನು ಕರೆದು ಒಂದು ಸಿನಿಮಾವನ್ನು ಲಾಂಚ್ ಮಾಡಿಸಿದ್ದು ತುಂಬ ಖುಷಿಯಾಯಿತು ದೇವ್ರು ನಿನಗೆ ಒಳ್ಳೇದು ಮಾಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇಲ್ಲಿರ್ತಕ್ಕಂಥ ಜನಗಳಿಗಷ್ಟೇ ನಾವು ಒಳ್ಳೆಯವರಾಗಿದ್ದರೆ ನಮ್ಮೆದುರಿಗಿರೋರು ಒಳ್ಳೆಯವರಾಗ್ತಾರೆ ನಾವು ಒಳ್ಳೇದನ್ನೇ ಮಾಡೋಣ ಕೆಟ್ಟದ್ದನ್ನು ಮಾಡೋದು ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಜವಾದ ದೇವರು ದೇವಸ್ಥಾನದಲ್ಲಿಲ್ಲ ನಾವು ಮಾಡ್ತಕ್ಕಂಥ ಕರ್ತವ್ಯದಲ್ಲಿ ಪರಮಾತ್ಮ ಇದ್ರಿ ನೀವು ಇಷ್ಟೆಲ್ಲ ಮೀಡಿಯಾದವ್ರು ಬಂದಿದ್ದೀರಿ ಪತ್ರಕರ್ತರು ಬಂದಿದ್ದೀರಿ ನಿರ್ಮಾಪಕರಿದ್ದೀರಿ ನಿರ್ದೇಶಕರಿದ್ದೀರಿ ಎಲ್ಲರಿದ್ದೀರಿ ನೀವೇನೇನು ಕೆಲಸ ಮಾಡ್ತೀರೋ ನಿಮಗೆ ಅದೇ ದೇವರು ಅದನ್ನು ಭಕ್ತಿ ಮತ್ತು ಶ್ರದ್ಧೆ ಮತ್ತು ಪ್ರೀತಿಯಿಂದ ಗೌರವ ಕೊಟ್ಟು ಮಾಡ್ರಿ ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳ್ತೀನಿ ಯಾವ ಮನುಷ್ಯ ಸಮಯಕ್ಕೆ ಗೌರವ ಕೊಡ್ತಾನೋ ಆ ಸಮಯ ಮುಂದೊಂದು ದಿನ ಮಂಜ ಮನೆಗೆ ಕೊಟ್ಟಂತ ಗೌರವವನ್ನ ಕೊಡುತ್ತೆ ಅಂತ ಹೇಳ್ತೀನಿ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದ್ರೆ ನಾನು ಮುನ್ನೂರ ಐವತ್ತು ಕಿಲೋಮೀಟ್ರದಿಂದ ಆ ಇನ್ವಿಟೇಷನ್ ನೋಡಿದ್ರೆ ಹತ್ತು ಗಂಟೆಗೆ ಅಂತ ಇತ್ತು ಮನು ನಿನ್ನೆ ಫೋನ್ ಮಾಡಿ ಅಮ್ಮ ಒಂಬತ್ತುವರೆಗೆ ಇರ್ಬೇಕು ಅಂತ ಹೇಳಿದ ನಾನು ಒಂಬತ್ತು ಗಂಟೆಗೆ ಇಲ್ಲಿದ್ದೆ ಫಸ್ಟ್ ನಾನೇ ಬಂದಿಲ್ಲಿ ಕಾಯಿ ಕತ್ತು ಕೂತ್ಕೊಂಡಿದ್ದ ಆಮೇಲೆ ಮನು ಬಂದ ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳ್ತೀನಿ ಸಮಯಕ್ಕೆ ಗೌರವ ಕೊಡ್ರಿ ಅಂತೇಳಿ ಸಮಯಕ್ಕೆ ಗೌರವ ಕೊಟ್ರೆ ಆ ಸಮಯ ತನ್ನನ್ನು ತಾನು ಮೇಲೆ ತಗೊಂಡು ಹೋಗ್ಬಿಡುತ್ತೆ ಅಷ್ಟು ಸಮಯ ಅಷ್ಟು ಗೌರವವನ್ನು ಕೊಡುತ್ತೆ ಅಂತ ಹೇಳ್ತಾ ಎಲ್ಲ ಇಲ್ಲಿ ಯಾರು ದೊಡ್ಡರಲ್ಲ ದೊಡ್ಡೋರಲ್ಲ ನೀವ್ಯಾರು ಚಿಕ್ಕವರಲ್ಲ ನಾವು ನೀವು ಎಲ್ಲರೂ ಸಮಾನರು ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ ಎಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನಿಗೆ ಕೋಟಿ ಕೋಟಿ ಶರಣೋ ಶರಣೋ ಶರಣ್ ಧನ್ಯವಾದಗಳು ಅಮ್ಮ ನನ್ನ ಸಮಾತನ ಆಡಿದ್ದಕ್ಕಾಗಿ ಇನ್ನು ವಸಿಷ್ಠ ಸಿಂಹ ಅವರು ಒಬ್ಬ ಬ್ರದರ್ ಬಂದಿದ್ದೀರಾ ಬೇರೆ ಈ ಟೈಮ್ ಅಲ್ಲಿ ಜೊತೆಗೆ ಬಂದಿರೋದು ಬೇರೆ ಇಟ್ ಮೀನ್ಸ್ ಎಲ್ಲ ಮನು ಕೊನೆ ಉಸಿರೋವರೆಗೂ ಇವನು ಯಾರೇನು ಮರಿಲಿ ಸಾಧ್ಯವಿಲ್ಲ ನಾನು ಮಾಸ್ತೀನಿ ಹೋಗಿ ಸುಂದ್ರಗು ನಮಸ್ಕಾರ ಇಲ್ಲ ಆರಾಮಿದ್ರ ಅಂತ ಭಾವಸ್ತಾ ಅದು ಏನು ನೋಡಿದ್ರೆ ನಾನು ಇದರ ನನ್ನ ಗೆಳೆಯರ ಆಂಟೋ ಅಮೌಲ್ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಅದು ಇವತ್ತು ಇಲ್ಲಿ ಬಂದಿರೋದಕ್ಕೆ ಕಾರಣ ಅವನೇ ಮಾಡಿನೋ ಮನು ನಾನು ಪ್ರೀತಿಯಿಂದ ಮಾಡಿದ್ದು ಅಂತ ಅವ್ನ ಅಂದರೆ ನಮ್ಮ ಹಾಸನ್ದೊಳಗ ನಾವೆಲ್ಲ ಏನಾಗೆ ಯಾಕೆ ಈ ತರ ಮಾತಾಡೋರು ಸೊಡ ಒಂದಷ್ಟು ವಿಷಯಗಳು ಪ್ರತಿಕೂಲವಾದ ವಿಚಾರಗಳು ಅನವಶ್ಯಕವಾದ ವಿಚಾರಗಳಲ್ಲಿ ತೊಡಗಿಸ್ಕೊಂಡಿದ್ರಿಂದ ನೀನು ಲೈಫ್ ಅಲ್ಲಿ ಒಂದಷ್ಟು ಏಳು ಬೀಳುಗಳನ್ನ ನೋಡಬೇಕಾಯ್ತು ನೀನು ಹಾಸನ ಹಳ್ಳಿಯಿಂದ ಹೊರಟಾಗ ಕೆಂಪಾಸತ್ತ ಬಂದಾಗ ನಿನಗಿದ್ದ ಕನಸು ನಿನಗಿದ್ದ ಆಶಯ ಕಾಮಿಡಿ ಟೈಟಲ್ಸ್ ಆ ಟೈಟಲ್ಗಳು ನಮಗೆಲ್ಲ ಇದು ಪುಷ್ಟಿ ಆಗಬೇಕು ಮುಂದೆ ಸಾಕಂತ ಒಂದು ಪಾತ್ಗೆ ಅದೊಂದು ನಮ್ಗೆ ಇನ್ನೊಂದಷ್ಟು ಅದು ನಮ್ಗೆ ಯಾವುದೇ ರೀತಿ ಅದನ್ನ ನಮಗೆ ಅಮೋಕಿಮು ತರಬಾರದು ಅಂಡ್ ಅದೇ ಕಾಲದಲ್ಲಿ ಕೆಲವು ವಿಷಯಗಳು ಬರೋ ಸಹಜ ಕೆಲವು ವಿಚಾರಗಳು ನಮ್ಮ ಲೆಕ್ಕಾಚಾರ ದಾಟಿ ನಡೆಯೋ ಸಹಜ ಬದುಕು ಎಲ್ಲವನ್ನು ಕಲಿಸುತ್ತೆ ನಾವು ಕಲಿಯಿಲ್ಲ ಅಂದ್ರೆ ಲೈಕ್ ಯಾವುದೋ ಒಂದು ಟೈಮ್ ಅಲ್ಲಿ ಪಾಠ ಕಲಸಿ ಕಲಿಸುತ್ತೆ ಜೀವನಕ್ಕಿಂತ ದೊಡ್ಡ ಗುರು ಇಲ್ಲ ಸೊ ಇದನ್ನ ಮನದಟ್ ಮಾಡ್ಕೊಂಡು ಒಂದು ಸಣ್ಣ ವಿಷಯ ಹೇಳಬೇಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಆಕಾಶದಲ್ಲಿ ವಿಮಾನ ಹಾರಬೇಕಾದ್ರೆ ನೋಡ್ತಿದ್ವಿ ಆ ವಿಮಾನ ನೋಡ್ಬೇಕು ಅದ್ರಲ್ಲಿ ಒಂದ್ಸರಿ ಕೂರ್ಬೇಕು ಅಂತ ಆಸೆ ಪಟ್ಟವರು ಆ ವಿಮಾನದಲ್ಲಿ ಕೂತ ತಕ್ಷಣ ವಿಮಾನ ನಂದು ಅಂತ ಅನ್ಕೊಳ್ತಿದ್ವಿ ಸೊ ಅದು ತುಂಬಾ ಅದಕ್ಕೆ ಬೇಕು ತುಂಬಾ ಮೆಂಟಲಿ ತುಂಬಾ ವಿಷಯ ಬೇಕು ಅವಗಾಹನೆ ಬೇಕು ಆ ಆಸೆ ಪಡೋ ತಪ್ಪಲ್ಲ ಇಚ್ಛೋದು ತಪ್ಪಲ್ಲ ಅಂಡ್ ಆ ಇಚ್ಛೆ ಕಡೆಗೆ ನಡೆಯೋದು ತಪ್ಪಲ್ಲ ನಾವು ಎಷ್ಟು ಬೆಳಿತೀವೋ ಅಷ್ಟು ಮಾತಬೇಕು ಎಷ್ಟು ಸಾಕ್ತೀವೋ ಅಷ್ಟು ಪ್ರಬುದ್ಧರಾಗ್ತಾ ಹೋಗ್ಬೇಕು ಇದು ನನ್ನ ಆಶಯ ನಿನ್ನ ಪ್ರೀತಿ ಇರೋದಕ್ಕೆ ಈ ಮಾತು ಹೇಳ್ತಿದ್ದೀನಿ ಫೋನ್ ಫೋನಲ್ಲಿ ಮಾತಾಡೋದಕ್ಕೆ ಬೈದು ಹೇಳಿದ್ದೆ ಈಗ ಎಲ್ಲರ ಎದುರಿಗೆ ಇದೊಂದು ನೀನು ಮಾತು ಕೊಡ್ತೀಯಾ ಇನ್ನು ಮುಂದೆ ಈ ತರದ ಯಾವುದೇ ವಿಚಾರಗಳು ನಡೀದೇ ಇರೋದಕ್ಕೆ ಆಶ್ವಾಸನೆ ಇಲ್ಲ ಭರವಸೆ ಇಲ್ಲ ಮಾತು ಕೊಡ್ತೀಯಾ ಎಲ್ಲರ ಮುಂದೆ ಅಂತ ನಂಬ್ತಾ ಈ ಮಾತು ಮತ್ತೆ ಈ ಹೇಳ್ತಿದ್ದೀನಿ ಆ ಒಳ್ಳೇದಾಗಲಿ ಮಗ ಆ ಒಳ್ಳೆ ಗುರಿ ಮುಂದಿದ್ದಾಗ ಇಷ್ಟೆಲ್ಲ ಹಿರಿಯರು ಟಿವಿಯಲ್ಲಿದ್ದಾರೆ ಅವರು ಗುರುಗಳಾಗಿ ನಿಂದ ನಿಶ್ಚಿತವಾಗಿ ಅಂದ್ರೆ ಸಾಧನೆ ಚಿಕ್ಕದಲ್ಲ ನೀನು ನಡ್ಕೊಂಡ್ಬಂದ ಹಾದಿ ಅದು ಸುಲಭದ ಹಾರಿ ಅಲ್ಲ ಸೊ ಆ ಒಂದು ಸಾಧನೆ ಅದೊಂದು ಆರಂಭ ಆಶ್ರೆ ಅದೊಂದು ಮುನ್ನೋಡಿ ಏನು ಸಾಧಿಸಬೇಕಾದ್ರೆ ಇದೆ ಜೀವನದಲ್ಲಿ ಸೊ ಆ ಸಾಧನೆಗೆ ಭಾಜನನಾಗು ಹಲವಾರು ಹಲವಾರು ಹಿರಿಟ್ಗಳಿಗೆ ನೀನು ಭಾಜನನಾಗುವಂತ ಆಶಿಸ್ತಾ ಕೊಟ್ಟು ಶುಭಾಶಯಗಳು ಇಲ್ಲಿ ಬಂದ ನಿಮ್ಮ ಬರ್ಡೇಂದ ಸಾರಿ ಆ ಎಲ್ಲರಿಗೂ ಒಳ್ಳೇದಾಗಬೇಕು ಒಳ್ಳೆ ದಾರಿ ನಡಬೇಕು ಕೈಲಾದಷ್ಟು ಒಳ್ಳೆ ವಿಷಯಗಳನ್ನ ಮಾತ್ರ ಹರಡಬೇಕು ಹಂಚ್ಬೇಕು ನೆಗೆಟಿವಿಟಿ ಅನಿಮಸಿಟಿ ನೋ ಅಂಡ್ ಸೆನ್ಸೇಷನಲೈಸೇಷನ್ ಅಂದರೆ ಸಾರಿ ಕ್ಷಮೆ ಇರಲಿ ಇದರಿಂದ ನಿನ್ನ ಹೆಸರು ಎಲ್ರಿಗೂ ಗೊತ್ತಾಯ್ತು ಅಂತ ಹೇಳಿದ್ರಲ್ಲ ಇದು ಇನ್ನೊಬ್ಬರಿಗೆ ಅನುಕರಣೀಯ ಅಲ್ಲ ಈ ಥರದ್ದು ಏನೋ ಒಂದು ಮಾಡಿ ಹೆಸರು ಮಾಡಬೇಕು ಜನರು ತಲುಪಬೇಕು ಅನ್ನೋದಲ್ಲ ಯಾರು ಆ ದಾರಿ ಪಾಲಿಸಬಾರದು ಏನಂದ್ರೆ ಗೊತ್ತಾಯ್ತು ಆ ತಪ್ಪನ್ನು ತಿದ್ದುಕೊಂಡು ಎಲ್ಲರ ಕ್ಷಮೆ ಕೇಳಿ ಅದನ್ನು ಪ್ರಾಯಶ್ಚಿತ ಮಾಡಿಕೊಂಡು ಪ್ರಶ್ಕಾಪ ಪಡ್ತಾ ಮತ್ತೆ ನಮ್ಮ ಮುಂದೆ ನಿಮ್ಮ ಮುಂದೆ ಬಂದಿದ್ದಾನೆ ಅವನಿಗೆ ಪುಟ್ಟು ಹಬ್ಬಕ್ಕೆ ಜೊತೆಗೆ ಮುಂದಿನ ಹಾದಿಗೆ ಹಾರೈಸ್ತಾ ಒಳ್ಳೆಯದಾಗಲಿ ಅಂತ ಶುಭ ಕೋರ್ತಾ ಮುದ್ದರಸನಿಗೆ ಹಲವಾರು ಮುದ್ದುಗಳು ರತ್ನಗಳು ರಥಿತ ಒಂದು ಸಿಂಹಾಸನೂ ಸಿಗೋಂಗಾಗಲಿ ಈ ವಿಚಾರಣೆ ತುಂಬ ಅದು ಅಷ್ಟೇ ತುಂಬ ಇಂಟ್ರೆಸ್ಟಿಂಗ್ ಟೈಟಲ್ ತುಂಬ ಇಂಟ್ರೆಸ್ಟಿಂಗ್ ಪೋಸ್ಟರ್ ನಾನು ಆಗಲಿ ಕೇಳಿದೆ ಬಂದ ತಕ್ಷಣ ಏನು ನಾನು ನಮ್ಮ ನಿರ್ಮಾಪ ಕೇ ಡಿ ಅಂತೇಳಿ ಅದು ಬಹಳ ಒಳ್ಳೆ ಗೆಳೆಯ ಏನೋ ನಮ್ಮ ಹೇಳಿ ನಾನು ಈ ತರ ಅರ್ಸ ಮಾಡ್ಬಿಟ್ಟಿಲ್ಲ ಎರಡನೇ ಸಿನಿಮಾ ಮಾಡ್ತಾವಲ್ಲ ಅಂತ ಆದ್ರೆ ದಟ್ ಶೋಸ್ ನಿನ್ನ ಫ್ರೆಂಡ್ಶಿಪ್ ಆಗಿ ನಿನ್ನ ಬ್ರದರ್ಹುಡ್ ಆಗಿ ಏನು ಅಂತ ತೋರಿಸುತ್ತೆ ಇಲ್ಲಾಂದ್ರೆ ಎರಡನೇ ಸಲಿಗೆ ಮತ್ತೆ ನಿರ್ಮಾಪಕ ಬಂದು ದುಡ್ಡು ಹಾಕಬೇಕು ಅಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಕಷ್ಟ ಇದೆ ಸೊ ಈ ತರ ಪ್ರೀತಿ ವಿಶ್ವಾಸವನ್ನ ಸದಾ ಕಾಲ ಉಳಿಸ್ಕೊಂಡು ಹೋಗು ಇದೇ ನಿನ್ನ ಕಾಯುತ್ತೆ ಒಳ್ಳೇದಾಗ್ಲಿ ಜೈ ಹಿಂದ್ ಜೈ ಕನ್ನಡ ಸೋ ಸ್ವೀಟ್ ಆಫ್ ಯು ಎಷ್ಟು ಬಹಳ ಪ್ರೀತಿಯಿಂದ ಗತಿ ಮಾತನ್ನ ಹೇಳಿದಿರ ಶುಭವನ್ನು ಹರಿಸಿದ್ದಿರ ಧನ್ಯವಾದಗಳು ವೇದಿಕೆಯಲ್ಲಿರುತ್ತಾ ಎಲ್ಲರಿಗೂ ಕೂಡ ಒಂದು ಪುಟ್ಟ ಗಿಫ್ಟ್ ಕೊಡೋ ಮೂಲಕ ಮಂದನೆಗಳನ್ನ ಸಮರ್ಪಿಸೋಣ ಈ ಮೂಲಕ ನನಗೆ ಮತ್ತೆ ಉಮೇಶ್ ಸರ್ನ ನೋಡೋಂಗ್ ಮೀಟ್ ಮಾಡಬೇಕಾದ್ರೆ ಒಂದು ಆರಿಸಿದ್ರು that is him who is ಹೌದ ಸರಿ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ ನಂತರ ಎಲ್ರಿಗೂ ಪುಟ್ಟ ಕಾಣಿಕೆ ನೀಡೋಣ